ಜನತಾ ಪಾರ್ಟಿಯಲ್ಲಿ ಭಿನ್ನಮತವನ್ನು ಮಾಡಿ ಸಸ್ಪೆಂಡ್ ಆಗಿ ಯಡಿಯೂರಪ್ಪನವರ ಕಾಲು ಕೈ ಹಿಡಿದು ಬಿಜಾಪುರ ಸಿಟಿಯಲ್ಲಿ, ಅಲ್ಲಿ ಇವರು ಬರೋಕ್ಕಿಂತ ಮುಂಚೆ ಭಾರತೀಯ ಜನತಾ ಪಾರ್ಟಿ ಅಪ್ಪು ಪಟ್ಟಣಶೆಟ್ಟಿ ಗೆದ್ದದ್ದು, ಅದಕ್ಕಿಂತ ಮುಂಚೆ ಎಂಬತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ಆಯ್ಕೆಯಾಗಿತ್ತು. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ರವರೇ, ನೀವು ನಿಮ್ಮ ಮೂಲ ಕ್ಷೇತ್ರ ಬಬಲೇಶ್ವರ, ಬಬಲೇಶ್ವರ ಕ್ಷೇತ್ರದಲ್ಲಿ ಯಾಕೆ ಸ್ಪರ್ಧೆ ಮಾಡೋಕ್ಕೆ ನೀವು ಹಿಂದೇಟಾಗ್ತಿದ್ದೀರಿ? ಅಲ್ಲಿಯ ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ನೀವು ಈಗ ಶಾಸಕರಾಗಿದ್ದು, ಯಡಿಯೂರಪ್ಪ ಅಪ್ಪು ಪಟ್ಟಣಶೆಟ್ಟಿ ಟಿಕೆಟ್ ಕೊಡಿದ್ರೆ ನೀನು ಶಾಸಕನಾಗ್ತಿರಲಿಲ್ಲ. ನಿನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದೆ ಬಿ ಜೆ ಪಿ ಯಡಿಯೂರಪ್ಪ, ಮರಿಬಾರ್ದು. ನೀನು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂದೆ ಹೇಳ್ತೀಯಲ್ಲ, ಭ್ರಷ್ಟ ಅಂತ ಹೇಳ್ತೀಯಲ್ಲ, ನಿನ್ನ ಸಂಪೂರ್ಣ ಇತಿಹಾಸ ನಮ್ಮ ಹತ್ರ ಇದೆ. ನೀನೇನು ಮೂಲತಃ ರಾಜಕಾರಣಿ ಕುಟುಂಬನ? ನಾವು ಅಲ್ಲ. ನಾವು ಜೀವನದಲ್ಲಿ ಕಷ್ಟಪಟ್ಟು ಉದ್ಯೋಗ ಮತ್ತೊಂದು ಕೃಷಿ ಮಾಡಿಕೊಂಡೇ ಜೀವನದಲ್ಲಿ ಮೇಲೆ ಬಂದಿರೋದು. ಆದರೆ ನೀನು ಬಸ್ನಲ್ಲಿ ಟಿಪ್ಪರ್ನಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡಿದ ಗೊತ್ತಿದೆಯಾ? ನಿನ್ನ ಇತಿಹಾಸವನ್ನು ಹೇಳ್ಬೇಕಾ? ಹೇಳ್ಬೇಕು, ಇತಿಹಾಸ ಎಲ್ಲವೂ ಹೇಳ್ಬೇಕಾ? ಇನ್ನು ಆ ಬಸ್ಸು ಮತ್ತು ಟಿಪ್ಪರು ಬಸ್ನಲ್ಲಿ ಕಂಡಕ್ಟರ್ ಆಗಿ ಟಿಕೆಟ್ ಹರಿತಿದ್ರು, ಟಿಪ್ಪರ್ ಡ್ರೈವರ್ ಆಗಿದ್ರು. ಅದಕ್ಕಿಂತ ಮುಂಚೆ ಬೇರೆ ಇತಿಹಾಸ ಇದೆ, ಅದನ್ನು ಈಗ ಸದ್ಯ ಕೇಳಲ್ಲ. ನಿನಗೆ ಈಗ ಸಾವಿರಾರು ಕೋಟಿ ಸಕ್ಕರೆ ಕಂಪನಿ ಇವೆಲ್ಲವೂ ಎಲ್ಲಿಂದ ಬಂತು ಹೇಳ್ಬೇಕು. ಇದನ್ನು ನಾವು ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ ಮಿಸ್ಟರ್ ಯತ್ನಾಳ್, ಇದು ಸರಿಯಲ್ಲ. ಎಲುಬಿಲ್ಲದ ನಾಲಿಗೆ ಅಂತ ಹರಿಬಿಡಬೇಡ. ನಾವು ನಿಮಗೆ ಗೌರವ ಕೊಟ್ಟಿದ್ದೀವಿ, ಆಯಿತು. ಕುಟುಂಬ ರಾಜಕಾರಣ ಅಂತ ಹೇಳ್ತೀರಪ್ಪ ನೀವು, ಏಳೆಂಟು ಜನ, ಐದಾರು ಜನ ಅಷ್ಟೇ ನೀವು ಭಿನ್ನಮತಿಯರು. ಇವರು ಮೂಲ ಬಿ ಜೆ ಪಿ ಅಲ್ಲ, ಬಿ ಜೆ ಪಿಗೆ ಮೂಲ ಇವರು. ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡ್ರಿ ಅಂದರೆ ಯಡಿಯೂರಪ್ಪನ ವಿಜಯೇಂದ್ರ ಹೋರಾಟ ಮಾಡ್ತಿಲ್ಲ, ನೀವು ಬಿ ಜೆ ಪಿಗೆ ಮೂಲ. ಆಯಿತು, ಸಿದ್ದೇಶ್ವರ ಸಂಸ್ಥೆ ಕಟ್ಟಿದ್ದು ನೀನಲ್ಲಪ್ಪ. ಆ ಸಿದ್ದೇಶ್ವರ ಎಂತ ಹೆಸರಿದೆ, ಆ ಸಂಸ್ಥೆಯಲ್ಲಿ ಬಂದು ಒಕ್ಕೊಂಡು ಇಡೀ ಸಂಸ್ಥೆ ಕಬ್ಜಾ ಮಾಡ್ಕೊಂಡು, ಅದಕ್ಕೆ ನಿನ್ನ ಮಗನ ಕುಟುಂಬ ರಾಜಕಾರಣ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಿನ್ನ ಮಗನನ್ನ ಯಾಕಪ್ಪ ಡೈರೆಕ್ಟರ್ ಮಾಡ್ಕೊಂತ ಮಾಡ್ಕೊಳ್ತದಿ?
ಮತ್ತು ಸಿದ್ಧಿಸಿರಿ ಸೌಹಾರ್ದಕ್ಕೆ ನಿನ್ನ ಧರ್ಮಪತ್ನಿ ನಿನ್ನ ಮಗ ಬೇಕಾ? ಇದು ಕುಟುಂಬ ರಾಜಕಾರಣ ಅಲ್ವಾ? ಸರ್ಕಾರಿ ವೇದಿಕೆಗಳಲ್ಲಿ ನಿನ್ನ ಮಗ ಮಗನನ್ನ ವೈಭವೀಕರಿಸ್ತೀರಿ, ಇದು ಕುಟುಂಬ ರಾಜಕಾರಣ ಅಲ್ವಾ? ಉದ್ಘಾಟನೆ ಶಂಕುಸ್ಥಾಪನೆಗೆ ಹೋದರೆ ನಿನ್ನ ಮಗನನ್ನ ವೈಭವೀಕರಿಸ್ತೀಯಲ್ಲಪ್ಪ. ಅಂದರೆ ಮುಂದಿನ ಜನ್ರೇಷನ್ ರಾಜಕಾರಣದಲ್ಲಿ ನನ್ನ ಮಗ ಅಂತೇಳಿ ಫಿಕ್ಸ್ ಮಾಡಕ್ಕೆ ಹೊಂಟ್ರೆ ನೀವು ಯಡಿಯೂರಪ್ಪನವ್ರ ಕುಟುಂಬಕ್ಕೆ ಮಾತಾಡೋ ಯಾವುದೇ ನೈತಿಕ ಹಕ್ಕಿಲ್ಲ. ನಾವು ಹೇಳಿದ್ದೀವಿ, ಹಿಂದಿನ ಹಿರಿಯರು ಕಟ್ಟಾಜಿ ಹೇಳಿದರು, ಅನಂತಕುಮಾರ್, ನಾವು ಭಾಳಷ್ಟು ಜನ ಹಿರಿಯರು ನೆನಪು ಮಾಡ್ಕೊಂಡಿದ್ದೀವಿ ಅನೇಕ ಬಾರಿ. ಅವರ ಆಶೀರ್ವಾದ ಯಡಿಯೂರಪ್ಪ ಸಂಘಟನೆ ಮಾಡಿ ಪಾದಯಾತ್ರೆ, scooter, C K R four five ಇವೆಲ್ಲ ಪ ಓಡಾಟ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ದು ಈ ರಾಜ್ಯದ ಕಾರ್ಯಕರ್ತರ ಮುಖಂಡರ ಸಹಕಾರದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಯಡಿಯೂರಪ್ಪ ಪಕ್ಷವನ್ನು ಕಟ್ಟಿರಂತ ಮರಿ ಜೈಲಿಗೆ ಹೋದರು, ಸ್ವಾರ್ಥಕ್ಕೋಸ್ಕರ ಹೋಗಲಿಲ್ಲ. ಶಿಕಾರಿಪುರದಲ್ಲಿ ದಿವಂಗತ ವೆಂಕಟಪ್ಪನವರು ತಲೆ ಹೊಡೆದಾಗ ನೆಲಕ್ಕೆ ಬಿದ್ದಿದ್ರು, ಅವರ ತಲೆಯಲ್ಲಿ ರಕ್ತ ಸೋರ್ತಿತ್ತು. ಅವಾಗ ಎಲ್ಲಿದ್ದಪ್ಪ ನೀವೆಲ್ಲ? ಎಲ್ಲಿದ್ರೆ ಅವಾಗ? ಮೂಲ ಬಿ ಜೆ ಪಿ ಅಂತ ಹೇಳ್ತಿಲ್ಲ ನೀವು, ಬಿ ಜೆ ಪಿ ಮೂಲ. ಆ ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಬಂಗಾರಪ್ಪನವ್ರು ಎರಡು ಸಾವಿರದ ನಾಲ್ಕರ ಬಿ ಜೆ ಪಿ ಬಂದ ನೀನು ಬಂದಿರಲಿಲ್ಲ, ಬಿ ಜೆ ಪಿ ಬಂದಿರಲಿಲ್ಲ ನೀನು. ಗೊತ್ತಿದೆಯಾ ನಿನ್ನ ಇತಿಹಾಸನ? ಮೊನ್ನೆ ಇದುವರೆಗೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಸಭೆ ಸಮಾರಂಭ ಬಂದಿಲ್ಲ. ಸೊರಬದಲ್ಲಿ ಇಡೀ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರ ಅಲ್ಲಿ ಮಂಡಲ ಅಧ್ಯಕ್ಷ ಮಾಡಿದರೆ ಅವರು ಶಾಸಕರಾಗಿದ್ದಾಗ ಪರ್ಯಾಯವಾಗಿ ಬೇರೆ ಅಧ್ಯಕ್ಷನ ಮಾಡಿದೆ ನೀನು. ಇದು ನಿನ್ನ ಬಿ ಜೆ ಪಿ ತತ್ವ ಸಿದ್ಧಾಂತನ ಯಾಕೆ ಒಪ್ಕೊಳ್ಳ? ಮೂಲ ಬಿ ಜೆ ಪಿಯನ್ನೆಲ್ಲ ಮರ್ತುಬಿಟ್ಟೆ, ನಿನ್ನನ್ನು ಸೋಲ್ಸಿದ್ರು. ಹಂಗಾರೆ ನಾವು ಸೋತಿದ್ವಿ, ಬೇರೆ ಬೇರೆ ಕಾರಣ ಸೋತಿದ್ದೀವಿ. ಎಲ್ಲೋಗಿತ್ತಪ್ಪ ಅವತ್ತು ನಿನ್ನ ಮೂಲ ಬಿ ಜೆ ಪಿ? ನಿಮ್ಮ ತಂದೆಯವ್ರು ಬಂದ ಬಂದ್ಯಾ? ಬರಲಿಲ್ಲ, ಅಧಿಕಾರಕ್ಕೋಸ್ಕರ ಬಂದರು. ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸೋತ ಮೇಲೆ ಕ್ಷೇತ್ರ ಮರ್ತು ಬಿಡ್ತಾರೆ, ಕ್ಷೇತ್ರದ ಜೊತೆ ಹೊಂದಾಣಿಕೆ ಇಲ್ಲ. ಇವರು ಕಾಂಗ್ರೆಸ್ಗೆ ಹೊಂಟಿದ್ರು, ಸತ್ಯ ಇದು. ಕಾಂಗ್ರೆಸ್ಗೆ ನಿಲ್ಲ ಹೊರಟಿದ್ರು ಎರಡು ಸಾವಿರ ಇಪ್ಪತ್ತ್ಮೂರು ಸೋತ ಮೇಲೆ ಅವರ ಸಹೋದರ ಮಧು ಬಂಗಾರಪ್ಪ ಸೇರಿಸ್ಕೊಳ್ಬಾರ್ದು ನಿನ್ನ ಅಡ್ಡ ಹಾಕಿದ್ರು, ಗೊತ್ತಿದೆಯಾ? ಸೋತು ಸುಣ್ಣಾಗಿ ಮನೆಯಲ್ಲಿ ಕೂತು ಇವ್ರು ಐದಾರು ಜನ ಭಿನ್ನಮತೀರು ನಿನ್ನ ಮನೆ ಬಂದಾದ್ಮೇಲೆ ಸವಕುಲ ನಾಣ್ಯ ಆಗಿದ್ದೆ ನೀನು ರಾಜಕಾರಣದಲ್ಲಿ. ಈಗ ಅವ್ರ ಜೊತೆ ಓಡಾಡಿ ರಾಷ್ಟ್ರೀಯ ನಾಯಕ ಆಗ್ಬೇಕಂತೇಳಿ ಚಾಲ್ತಿ ನಾಣ್ಯ ಹಾಕಿ ಹೊರಟಿದೀಯಾ. ನಿನ್ನನ್ನು ಬಿ ಜೆ ಪಿ ಅಭ್ಯರ್ಥಿ ಅಂತ ಇವ್ರು ಘೋಷಣೆ ಮಾಡ್ತಾರೆ. ಹಬ್ಬಾಷ್ ಶಬಾಷ್, ಯಾರು ಸಿಗ್ಲಿಲ್ಲ ನಿಮಗೆ? ಹೇಳ್ಬೇಕಲ್ಲ, ನಾನು ಕೇಳ್ತೀವಿ.
ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆದಮೇಲೆ ಭ್ರಷ್ಟಾಚಾರದ ಹೋರಾಟ ಮಾಡಲಿಲ್ಲ, ನೀವ್ಯಾಕೆ ಪಾದಯಾತ್ರೆ ಕೈ ಜೋಡಿಸ್ಲಿಲ್ಲ? ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ನಾಗೇಂದ್ರ ತಲೆದಂಡ ಆಗಿದ್ದು ಯಾರಿಂದ? ಭ್ರೂಣ ಹತ್ಯೆ ಆಗ್ತದೆ, ಶಿಶು ನವಜಾತಿ ಶಿಶುಗಳ ಮಾರಣ ಹೋಮ ಆಗ್ತದೆ, ಗರ್ಭಿಣಿಯರು ಸಾವಾಗ್ತದೆ, ಲವ್ ಜಿಹಾದ್ ಮತ್ತು ಮೈಕ್ರೋ ಫೈನಾನ್ಸ್ನಿಂದ ಇವತ್ತು ಹತ್ತಾರು ಜನ ಸಾವಾಗಿದೆ, ಜನ ಬೀದಿ ಪಾಲಾಗ್ತಾರೆ, ಮನೆಗಳು ಕಂಡುಕೊಂಡಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ನಮ್ಮ ರಾಜ್ಯದ ಅಧ್ಯಕ್ಷರು ಯಾರ ವಿರುದ್ಧ ಹೋರಾಟ ಇರ್ಬೇಕಾಯ್ತು ನಿಮ್ದು? ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಆಗ್ಬೇಕಾಯ್ತು. ಜನ ಉಗಿತಿದ್ದಾರೆ, ಕಾರ್ಯಕರ್ತರ ಮುಖಂಡರು ನಾವು ಕ್ಷಮೆ ಕೇಳಿದ್ರೆ ಕೈ ಮುಗಿದ ಮಾಧ್ಯಮ ಸ್ನೇಹಿತರ ಮುಖಾಂತರ. ಇವತ್ತು ಎಲ್ಲ ಒಂದು ಕಡೆ ನಮ್ಮ ಕಾರ್ಯಕರ್ತರ ಮುಖಂಡರು ನೋವಾಗಿದೆ, ನೋವಾಗಿದೆ. ಯಾರಿಂದ? ನಾವು ಅನಿವಾರ್ಯವಾಗಿ ಮಾಧ್ಯಮಕ್ಕೆ ಬರಬಾರ್ದೇ ಇತ್ತು, ನಾವು ಸೈಲೆಂಟ್ ಆಗಿದ್ವಿ. ಯಡಿಯೂರಪ್ಪನವರು ವಿಜೇಂದ್ರ ಮಾತಾಡಬಾರ್ದು ಸತ್ಯವಾಗ್ಲೂ ಹೇಳಿದ್ದಾರೆ. ಆದ್ರೆ ಅನಿವಾರ್ಯವಾಗಿ ನಿನ್ನೆ ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಕರೆ ಮಾಡಿದಾಗ ತುರ್ತಾಗಿ ಒಂದು ಹತ್ತು ಹನ್ನೊಂದು ಜನ ಸೇರಿದ್ದೀವಿ. ತುರ್ತಾಗಿ ಸೇರಿದ್ದಿದ್ದು. ನಾನು ಸವಾಲಾಗ್ತೀನಿ ನಿಮಗೆ, ನಿಮ್ಮ ನಾಟಕಗಳನ್ನು ಬಂದ್ ಮಾಡ್ರಿ. ಇವರೆಲ್ಲ ಏನಾಗಿದೆ ಅಂದರೆ ಜನರಿಗೆ ಕಾಮಿಡಿ ಪೀಸ್ ಆಗಿದ್ದಾರೆ, ಕಾಮಿಡಿ ಪೀಸ್ ಆಗಿದ್ದಾರೆ. ಡೆಲ್ಲಿಗೆ ಹೋದು ಬರೋದು, ಡೆಲ್ಲಿ ಅಲ್ಲಿ ಅವ್ರು ಭೇಟಿ ಮಾಡಿದ್ವಿ, ಇವ್ರು ಭೇಟಿ ಮಾಡಿದ್ವಿ, ಪ್ಲಾಂಟ್ ಮಾಡಿಸ್ತಾರೆ ಮಾಧ್ಯಮಗಳಲ್ಲಿ. ಆಯ್ತಪ್ಪ, ನೀವು ನಡ್ಡಾ ಅವ್ರನ್ನ, ಅಮಿತ್ ಶಾ ಅವ್ರನ್ನ ಕಳೆದ ಮೂರ್ನಾಲ್ಕು ತಿಂಗಳಿಂದ ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ಭೇಟಿ ಆಯ್ತಾ? ಇವ್ರು ಏನು ಮಾಡ್ತಾರೆ ಹೊರಗಡೆ? ಇಲ್ಲ ಭೇಟಿ ಆಗಿದ್ವಿ, ನಾವು ಫೋಟೋ ರಿಲೀಸ್ ಮಾಡಲ್ಲ, ಮಾಡಬೇಡ್ರಿ ಅಂದರೆ. ಎಷ್ಟು ಇವರು ನಾಟಕಗಳು ಪ್ಲಾಂಟ್ ಮಾಡಿಸ್ತಾರೆ, ಸ್ಟೋರಿಗಳನ್ನು ಸ್ಟೋರಿಗಳನ್ನು ಪ್ಲಾಂಟ್ ಮಾಡಿಸ್ತಾರೆ ಮಾಧ್ಯಮಗಳಲ್ಲಿ. ಅರೆ, ಇದು ಬಿ ಜೆ ಪಿ ಕಾರ್ಯಕರ್ತರನ್ನು ಮುಖಂಡರನ್ನು ಹೋಗಿದೆ, ಈ ರಾಜ್ಯದ ಮತದಾರರು ಮಾತಾಡ್ತಾರೆ. ಬಿ ಜೆ ಪಿ ಅಧಿಕಾರಕ್ಕೆ ಬಂದಾಗ ಅಧಿಕಾರ ಕೊಟ್ಟರೆ ಹಿಂಗಾಯ್ತು, ಯಡಿಯೂರಪ್ಪನವ್ರು ಇಳಿಸಿದ್ರು, ಯಡಿಯೂರಪ್ಪನವ್ರು ಎರಡು ಬಾರಿ ಇಳಿಸಲಿಕ್ಕೆ ಬಿ ಜೆ ಪಿ ಸ್ಥಿತಿ ಹೀನಾಯ ಆಯಿತು. ಈ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ನೀವು ನಿಮ್ಮ ಆಟಗಳನ್ನು ಇನ್ನೂ ಬಿಟ್ಟಿಲ್ಲ ಅಂದರೆ ನಿನ್ನ ಮುಂದೆ ಈ ರಾಜ್ಯದ ಜನ, ಕಾರ್ಯಕರ್ತರು, ಮುಖಂಡರು ದಂಗೆ ಹೇಳ್ತಾರೆ. ಇವತ್ತು ಕಾಂಗ್ರೆಸ್ಸಿನ ವೈಫಲ್ಯಗಳು ಮೂಡ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಅಥವಾ ಅಧಿಕಾರ ವರ್ಗಾವಣೆ ಭ್ರಷ್ಟಾಚಾರ ಇರ್ಬೋದು, ಫ ಮೈಕ್ರೋ ಫೈನಾನ್ಸ್ನಿಂದ ಸಾವು ನೋವಾಗ್ತದೆ, ಮನೆ ಮನೆ ಬಿಟ್ಟು ಹೋಗ್ತಿದ್ದಾರೆ, ಬಾವಿಗೆ ಹಾರ್ತಾ ಇದ್ದಾರೆ.
ನವಜಾತಿ ಶಿಶುಗಳ ಮರಣವಾಗ್ತದೆ, ಗರ್ಭಿಣಿಯರ ಸಾವಾಗ್ತದೆ, ವರ್ಗಾವಣೆ ದಂಧೆಯಲ್ಲಿ ಹಗಲು ದರೋಡೆ ನಡೀತಿದೆ, ಕಾಮಗಾರಿಗಳ ಅಭಿವೃದ್ಧಿನೇ ಇಲ್ಲ, ಭ್ರಷ್ಟಾಚಾರ ಕಾಂಗ್ರೆಸ್, ಇದರ ವಿರುದ್ಧ ಹೋರಾಟ ಮಾಡ್ರಿ ಅಂತ ಜನ ಕಾರ್ಯಕರ್ತರು ಮುಖಂಡರು ಹೇಳ್ತಿದ್ದಾರೆ. ವಿಜಯೇಂದ್ರ ಅವರ ಮನಸ್ಥಿತಿಯನ್ನು ಕುಗ್ಗಿಸ್ಬೇಕಂತ ಹೇಳಿದರೆ ಇದು ಸಾಧ್ಯವೇ ಇಲ್ಲ. ಯಡಿಯೂರಪ್ಪನವರು ಚಕ್ರವನ್ನು ಅದು ಯಾವ ರೀತಿ ಕಟ್ಕೊಂಡು, ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ರಾಜ್ಯದ ಉದ್ದಕ್ಕೆ ಪ್ರವಾಸ ಮಾಡಿ ಪಕ್ಷವನ್ನು ಕಟ್ಟಿದ್ರು, ಅಧಿಕಾರಕ್ಕೆ ತಂದಂಥವ್ರು. ಅದೇ ರೀತಿ ವಿಜಯೇಂದ್ರ ರಾಜ್ಯದಲ್ಲಿ ಇವತ್ತು ಜನಮಾನಸದಲ್ಲಿ, ಜನರ ಹೃದಯದಲ್ಲಿ ಅದರ ಯುವಕರ ಕಣ್ಮಣಿ ಅಂಥವ್ರ ಬಗ್ಗೆ ಮಾತಾಡ್ತೀರಾ? ನಾವಿವತ್ತು ತ ತುರ್ತಾಗಿ ಸೇರಿದ್ದೀವಿ, ಇವತ್ತು ತುರ್ತಾಗಿ ಸೇರಿದ್ದೀವಿ. ಮುಂದಿನ ಬುಧವಾರ ನೂರಕ್ಕೂ ಹೆಚ್ಚು ಜನ ಮುಖಂಡರು ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಮಾಜಿ ಸಚಿವರು, ಮಾಜಿ ಶಾಸಕರುಗಳು ಸ್ಪರ್ಧೆ ಮಾಡಿದರು, ನೂರಕ್ಕೂ ಹೆಚ್ಚು ಜನ ಸಭೆ ಮಾಡ್ತೀವಿ. ಒಂದು ಸ್ಥಳವನ್ನು ನಿಗದಿ ಮಾಡಿ ನಾವು katta subramanya naidu ಮನೇಲಿ ಮೊದಲಿಂದಲೂ ಮಾಡಿದ್ವಿ. ಆದರೆ ಅನಿವಾರ್ಯವಾಗಿ ಹೋಟೆಲ್ನಲ್ಲಿ ಸಮಯ ಸಹ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ನಮ್ಮ ಅರವತ್ತೈದು ಎಪ್ಪತ್ತು ಜನ ಮಾಜಿ ಸಚಿವರ ಶಾಸಕರ ಒಂದು ತಂಡ ಇದೆ. ತಂಡ ಅಂದರೆ ಇದು ಇಂಡಿಪೆಂಡೆಂಟ್ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ನಾವು ಪಕ್ಷವನ್ನು ಸಂಘಟನೆ ಮಾಡಿ ರಾಜ್ಯದ ಪ್ರವಾಸ ಮಾಡಿ ಪಕ್ಷವನ್ನು ಕಟ್ಟಬೇಕಂತ ಹೇಳಿದರು. ವಿಜಯೇಂದ್ರ ಅವ್ರ ಜೊತೆಗೆ ನೀವು ಅಂದರೆ ವಿಜಯೇಂದ್ರ ಯಾರು? ರಾಜ್ಯದ ಅಧ್ಯಕ್ಷರು. ಹತ್ತಾರು ಬಾರಿ ಸಭೆ ಸೇರಿದ್ವಿ, ಎಲ್ಲ ಕಡೆ ಪ್ರವಾಸ ಮಾಡಿದ್ವಿ. ಅರವತ್ತೈದು ಜನರ ಮುಂದೆ ಒಂದು ತಂಡ ಇದೆ, ಅರವತ್ತೈದು ಜನ ತಂಡ ಇದೆ. ನಮ್ಮ ಇವ್ರ ಜೊತೆಗೆ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಕರಿತೀವಿ. ಮತ್ತು ಚುನಾವಣೆಗೆ ಯಾರ ಸ್ಪರ್ಧೆ ಮಾಡಿದ್ರು, ಒಂದು ಬಾರಿ ಹೋಟೆಲ್ ಕ್ಯಾಪಿಟಲ್ ಸಭೆ ಆಯಿತು. ದಿನಾಂಕವನ್ನು ಇವತ್ತೇ ನಿಗದಿ ಮಾಡ್ತೀವಿ, ಹದಿಮೂರನೇ ತಾರೀಕು, ಅದನ್ನು ಬುಧವಾರ ಹದಿಮೂರನೇ ತಾರೀಕು ದೊಡ್ಡ ಸಭೆಯನ್ನು ಮಾಡ್ತೀವಿ, ದೊಡ್ಡ ಸಭೆಯನ್ನು ಮಾಡ್ತೀವಿ. ಇಂಥವ್ರನ್ನ ಮುಲಾಜಿಲ್ಲ ಉಚ್ಚಾಟನೆ ಮಾಡಬೇಕು, ಉಚ್ಚಾಟನೆ ಮಾಡಬೇಕು. ಬಿ ಜೆ ಪಿ ತತ್ವ ಸಿದ್ಧಾಂತನೇ ಗೊತ್ತಿಲ್ಲ ಇವರಿಗೆ. ಕಾಂಗ್ರೆಸ್ ಜೆ ಡಿ ಎಸ್ ಬಿಟ್ಟು ಬಂದರು ಪಾಪ ಗೌರವದಿಂದ ಅದಾರ ಬಿ ಜೆ ಪಿಲಿ, ಯಾರೋ ಇಬ್ಬರು ಮೂವರು ಈ ರೀತಿ ಹುಡುಗಾಟ ಆಡ್ತಾರೆ. ಎಲೆಬಿಲ್ಲದ ನಾಲಿಗೆ ಅಂತೇಳಿ ಮಿಸ್ಟರ್ ಕುಮಾರ್ ಬಂಗಾರಪ್ಪ ಏನು ಭಾಳ ಅಗ್ರವ ಮಾತಾಡ್ತೀಯಲ್ಲ, ಕಾಂಗ್ರೆಸ್ ವಿರುದ್ಧ ಬಂದಿದ್ರಿ ನೀನು. ಯಾಕೆ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೋತ್ಮೇಲೆ ಕಾಂಗ್ರೆಸ್ ಸೇರೋಕ್ಕೆ ಕದ ತಟ್ಟಲಿಲ್ವಾ? ಮಧು ಬಂಗಾರಪ್ಪ ಷರತ್ತಾಕಿರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗೆ ಸೇರಿಸಬಾರ ಅಂತ ಹೇಳಿಕೆ ಮನೆಯಲ್ಲಿ ಕೂತಿದ್ದೆ. ಈಗ ಭಾರಿ ಬಿ ಜೆ ಪಿ ನೀನು. ನಾನು ಇವ್ರಿಗೆ ಸವಾಲಾಗ್ತೀನಿ, ನಿಮಗೆ ಇವ್ರು ಬಿಟ್ಟು ಯಾರು, ಅವ್ರು ಬಿಟ್ಟು ಯಾರು ಅಂತ ಅಭ್ಯರ್ಥಿ ಹುಡುಕಾಡ್ತಿರಲ್ಲ. ಭಾರತೀಯ ಜನತಾ ಪಾರ್ಟಿ ಒಮ್ಮತದಿಂದ ನಮ್ಮ ರಾಷ್ಟ್ರೀಯ ನಾಯಕರು ನಿಮ್ಮನ್ನು ಕೇಳಿ ಮಾಡಲಿಲ್ಲ, ನಮ್ಮನ್ನು ಕೇಳಿ ಮಾಡಲಿಲ್ಲ. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋಕೆ ಹೋರಾಟ ಮಾಡ್ಕಂತ ಶಕ್ತಿ ಯಾರಿಗಾದ್ರೆ ಅದು ವಿಜಯೇಂದ್ರ ಅಂತ ಹೇಳಿ ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನು ವಿರೋಧ ಮಾಡ್ತೀರಂದ್ರೆ ನಿಮಗೆ ನಾಚಿಕೆ ಆಗಲ್ವಾ? ನೀವು ವಿಜಯೇಂದ್ರ ಯಡಿಯೂರಪ್ಪ ಟೀಕೆ ಮಾಡೋದು ಒಂದೇ, ಮೋದಿ ಟೀಕೆ ಮಾಡೋ, ಅಮಿತ್ ಶಾ ನಡ್ಡಾ ಟೀಕೆ ಮಾಡೋದು ಒಂದೇ. ಎಚ್ಚರಿಕೆಯಿಂದ ಮಾತಾಡಬೇಕು. ಇವತ್ತು ವಿಜಯೇಂದ್ರ ಯಡಿಯೂರಪ್ಪ ಟೀಕೆ ಮಾಡ್ತೀರಿ, ನಾಳೆ ಮುಂದುವರೆದ ಭಾಗ ನರೇಂದ್ರ ಮೋದಿನೂ ಟೀಕೆ ಮಾಡ್ತೀರಿ, ಅಮಿತ್ ಶಾನೂ ಟೀಕೆ ಮಾಡ್ತೀರಿ, ನಡ್ಡಾನೂ ಟೀಕೆ ಮಾಡ್ತೀರಿ. ಅದಕ್ಕೋಸ್ಕರ ನಾವು ಒಟ್ಟಾಗಿ ಸೇರಿ ತುರ್ತಾಗಿ, ಇದು ತುರ್ತು ಸಭೆ ಏನಾಗಿದೆ ಅಂದರೆ ಕಳೆದ ಹತ್ತು ದಿವಸಗಳಿಂದ ಧರ್ಮಸಭೆಗಳು, ದೇವಸ್ಥಾನ ಉದ್ಘಾಟನೆಗಳು, ಮದುವೆ ಸಮಾರಂಭಗಳು, ಪುಣ್ಯದ ಕೆಲಸಗಳು, ಗೃಹ ಪ್ರವೇಶ, ನಾವೆಲ್ಲ ಕ್ಷೇತ್ರದಲ್ಲಿದ್ವಿ. ಹತ್ತು ದಿವಸ ಕ್ಷೇತ್ರ ಓಟ ಮಾಡಿ ನಿನ್ನೆ ತುರ್ತಾಗಿ ಬಂದ್ವಿ, ಚರ್ಚೆ ಮಾಡಿದ್ವಿ. ಮುಂದಿನ ಬುಧವಾರ ಎಷ್ಟಣ್ಣ ಬುಧವಾರ ಮುಂದಿನ ಬುಧವಾರ ಹನ್ನೆರಡನೇ ತಾರೀಕು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತೀವಿ.
ಹನ್ನೆರಡು ಹನ್ನೆರಡು.
ಮತ್ತು ದಿಲ್ಲಿ, ಯಾಕಂದರೆ ಚುನಾವಣೆ ಆದರೆ ಬಿಜಿ ಆದರೆ ದಿಲ್ಲಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ವಿ. ನಮ್ಮಲ್ಲಿ ಒಂದು ಏನು ಮಾಜಿ ಸಚಿವರ ಶಾಸಕರ ಸಭೆಯಲ್ಲಿ ಎಮರ್ಜೆನ್ಸಿ ಇದ್ದರೆ ಮಾತಾಡೋಕ್ಕೆ ನಮಗೆ ಕೆಲವರಿಗೆ ಏನೇ ನಿರ್ಣಯ ಇದ್ದರೂ ನಾವು ಅದಕ್ಕೆ ಸಹಮತ ಇದೀವಿ ಅಂತ ಹೇಳಿದರೆ ನಮ್ಮ ಗ್ರೂಪ್ನಲ್ಲಿ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ದಿಲ್ಲಿಗೂ ತೆರಳ್ತೀವಿ. ನಾಯಕರ ಸಹ ಗಮನ ಸಮಯವನ್ನು ಕೇಳಿಕೊಂಡು ಇವ್ರಂಗೆ ಸುಮ್ಮನೆ ಹೇಳಿ ಆಗ್ಬಿಡ್ತೀವಿ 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 ಅರಿವೇ ಆಗ್ಬಿಡ್ತದೆ. ಸುಮ್ಮನೆ ದಿಲ್ಲಿಗೆ ಹೋದ ದಂಡಯಾತ್ರೆ ದಂಡಯಾತ್ರೆ, ಇವರು ದಂಡಪಿಂಡಗಳು. ಇವರು ಮಾನಸಿಕ ಅಸ್ವ ಅಸ್ವಸ್ಥ ಆಗ್ಬಿಡ್ತಾರೆ. ಯಾಕೆ ಇಷ್ಟ ಆಡ್ತಾರೆ ಅಂದರೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆಗಿ ಮುಂದುವರಿಯೋದು ನೂರಕ್ಕೆ ನೂರು ಸತ್ಯ. ಅದಕ್ಕೋಸ್ಕರ ಚಡಪಡಿಸ್ತಿದ್ದಾರೆ. ಏನಾದರೂ ಮಾಡಿ ತಡೆಗಟ್ಟಬೇಕು, ಮಾಧ್ಯಮಗಳು ಸೃಷ್ಟಿ ಮಾಡಿಸ್ಬೇಕು. ಈ ಸ್ವಾಮಿ ಜನ ಕೇಳ್ತಾರೆ, ಜನರಿಗೆ ಉತ್ತರ ಕೊಡೋಕ್ಕಾಗ್ತಾರೆ, ನಮಗೆ ಅಸಹ್ಯ ಆಗ್ತದೆ ಇವು ನಡವಳಿಕೆಗಳಿಂದ. ಮತ್ತು ಕಾಂಗ್ರೆಸ್ಸಿನ ಮುಖಂಡರುಗಳು ನಮಗೆ ಕೇಳ್ತಾರೆ, ನಿಮ್ಮ ಬಿ ಜೆ ಪಿ ಒಳಗೆ ಏನು ನಡೀತಾಯಿದೆ? ಅರೆ ನಾವು ನೋಡಿ, ನಮ್ಮಲ್ಲಿ ಎಷ್ಟು ಗುಂಪುಗಳದಾವೆ, ಹೊಡೆದಾಡ್ತೀವಿ ಬಡ್ದಾಡ್ತಾ ಇದೀವಿ. ಎಸ್ ಸಿ ಎಸ್ ಟಿ, ಆ ಸಮಾಜ ಈ ಸಮಾಜ, ಹಿಂದುಳಿದ ವರ್ಗ ಮುಂದುವರೆದ ಮುಂದುವರೆದ ವರ್ಗ ಹೊಡೆದಾಡ್ತಾ ಇದೀವಿ. ನಿಮ್ಮ ಇಶ್ಯೂವಿಂದ ನಮ್ಮ ಹೊರ ನಮ್ಮ ಭ್ರಷ್ಟಾಚಾರಗಳು ಹೊರಗಡೆ ಬರ್ತಾ ಇಲ್ಲ. ನಮ್ಮ ತಂಡಗಳು ನೂರೆಂಟು ಅವರಲ್ಲಿ ಗುಂಪುಗಳದ, ನಮ್ಮ ಯಾವ ಸುದ್ದಿ ಆಗ್ತಾ ಇಲ್ಲ, ನಿಮ್ಮ ಮಾತ್ರ ಸುದ್ದಿ ಆಗ್ತದೆ. ನಿಮಗೆ ಏನಾಗಿದೆ ಅಂತ ಕಾಂಗ್ರೆಸ್ಸಿನ ಮುಖಂಡರು ಶಾಸಕರು ಕೇಳ್ತಾರೆ. ನಮಗೆ ನಮಗೆ ಅಸಹ್ಯ ಅನಿಸ್ತದೆ. ಅನಿವಾರ್ಯವಾಗಿ ಇವತ್ತು ತುರ್ತಾಗಿ ಸಭೆ ಸೇರಿದ್ವಿ. ಹನ್ನೆರಡನೇ ತಾರೀಕು ದೊಡ್ಡ ಮಟ್ಟದಲ್ಲಿ ನಾವು ನಿರ್ಣಯ ಮಾಡಿ ಸಭೆಯನ್ನು ಸೇರ್ತೀವಿ, ಸೇರೇ ಸೇರ್ತೀವಿ. ಮುಂದಿನ ಬುಧವಾರ ಯಾವ್ದಾದ್ರು ಹೋಟೆಲ್ ಸ ಸ ಒಂದು ಸ್ಥಳವನ್ನು ನಿಗದಿ ಮಾಡಿ ನಿಮಗೂ ತಿಳಿಸ್ತೀವಿ. ದಿಲ್ಲಿಗೆ ಹೋಗ್ತೀವಿ. ಇಲ್ಲಿ ನಿಲ್ಲಿಸಬೇಕು, ಇದು ಸರಿಯಲ್ಲ ಅಂತೇಳಿ ಇಚ್ಛೆಪಡ್ತೀವಿ. ಆಮೇಲೆ ಹರೀಶ್ ಯಡಿಯೂರಪ್ಪನ ವಿಜಯೇಂದ್ರನ ಅವ್ರ ಹುಟ್ಟುಹಬ್ಬಕ್ಕೆ ನಾನು ಹೋಗಿದ್ದೆ. ಕಾಲು ಹಿಡಿದು ಕೈ ಹಿಡಿದು ವಿಜಯೇಂದ್ರ ಕರ್ಕೊಂಬಂದು ಮೆರವಣಿಗೆ ಮಾಡಿಸಿದ್ದು. ನನ್ನನ್ನು ಕರೆದ ಪುಣ್ಯಾತ್ಮ, ಹೋಗಿ ಭರ್ಜರಿ ಭಾಷಣ ಮಾಡಿ ಟಿಕೆಟ್ ಕೊಡ್ತೀವಿ ಅಂತೇಳಿ ಗೆಲ್ಸ್ರಿ ಅಂತ ಹೇಳಿ ಬಂದ್ವಿ. ಮಿಸ್ಟರ್ ಹರೀಶ, ಯಾರಿಂದ ನೀನು ಎಮ್ ಎಲ್ ಎ ಇದು ಗೊತ್ತಿದೆಯಾ? ಕ್ಷೇತ್ರದಲ್ಲಿ ನಿನ್ನ ಜನ ನಿನ್ನ ತೂತು ನನ್ನ ಪಕ್ಕ ಕ್ಷೇತ್ರ ಉಗಿತಾ ಇದ್ದಾರೆ. ಯಡಿಯೂರಪ್ಪನ ಬಗ್ಗೆ ವಿಜಯೇಂದ್ರ ಬಗ್ಗೆ ಮಾತ್ರ ಅಲ್ಲಿ ಸಹಿಸಲ್ಲ ಜನ. ಅವ್ರ ಮುಖ ನೋಡಿ ಓಟ್ ಹಾಕಿದ್ದು. ಮಿಸ್ಟರ್ ಹರೀಶ್, ನಿನ್ನ ಕ್ಷೇತ್ರದಲ್ಲಿ ಸದಸ್ಯತ್ವ ಅಭಿಯಾನ ಇಡೀ ಜಿಲ್ಲೆಯಲ್ಲಿ ಆತಂದ್ರೆ ಕಡಿಮೆ ಇರೋದು. ಒಂದು ಭೂ ಸಮಿತಿ ಆಗಿಲ್ಲ. ನಮ್ಮ ನೈಂಟಿ ನೈನ್ ಪರ್ಸೆಂಟ್ ಭೂ ಸಮಿತಿ ಮಾಡಿದ್ವಿ. ಅಲ್ಪಸಂಖ್ಯಾತರ ಬೂತ್ಗಳಲ್ಲಿ ನಾವು ಮಾಡಿದ್ವಿ. ಒಂದು ಭೂ ಸಮಿತಿ ಆಗಿಲ್ಲ. ಮಂಡಲ ಅಧ್ಯಕ್ಷಗೆ ಮಾಡೋಕ್ಕೆ ನಿಮ್ಮ ಕ್ಷೇತ್ರ ಎಲಿಜಿಬಲ್ ಇಲ್ಲ. ಇವ್ರ ಹತ್ರ ಇನ್ನು ಇಪ್ಪತ್ತ್ಮೂರು ಜಿಲ್ಲಾ ಅಧ್ಯಕ್ಷರು ಬದಲಾವಣೆ ಆಗಲೇಬೇಕು, ರಾಜ್ಯದ ಅಧ್ಯಕ್ಷ ಬದಲಾವಣೆ ಆಗ್ಬೇಕು. ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳ್ತೀವಿ. ಎಲ್ಲಿ ಹೋರಾಟ? ನಿಮ್ಮ ಹೋರಾಟ ರಾಜ್ಯದ ಅಧ್ಯಕ್ಷ ಬಿ ಜೆ ಪಿ ವಿರುದ್ಧನ, ವಿಜೇಂದ್ರ ವಿರುದ್ಧ ಹೋರಾಟ ಅಲ್ಲ. ನೀವು ಮಾಡ್ತಿರೋ ಹೋರಾಟಗಳು ಬಿ ಜೆ ಪಿ ವಿರುದ್ಧ ಹೋರಾಟಗಳು. ಹರಿಹರದಲ್ಲಿ ನಿನ್ನ ಯೋಗ್ಯತೆ ಗೊತ್ತಿದೆ, ಏನೂ ಮಾಡೋಕ್ಕಾಗಿಲ್ಲ, ಭ್ರಷ್ಟರು ಅಂತ ಹೇಳ್ತೀರಿ. ನೀನೇನು ಮಾಡಿದ್ಯಪ್ಪ ಎಲ್ಲ ಪುಣ್ಯಾತ್ಮ, ನಿನ್ನ ಕರ್ಮಕಾಂಡಗಳು ನಮಗೆಲ್ಲ ಗೊತ್ತಿದೆ. ಬ ಬಾಯಿ ಬೀಗ ಹಾಕ್ಬೇಕಾಗತ್ತೆ. ಇದೇ ರೀತಿ ಮಾತ್ರ ಜನ ದಂಗೆ ಹೇಳ್ತಾರೆ, ಕಾರ್ಯಕರ್ತರ ಮುಖಂಡರು ದಂಗೆ ಹೇಳ್ತಾರೆ. ನಾವು ಕಾರ್ಯಕರ್ತರ ಮುಖಂಡರು ಕ್ಷಮೆ ಕೇಳ್ತೀವಿ. ನಮ್ಮ ಜಗಳದಿಂದ ಕಾಂಗ್ರೆಸ್ಸಿನ ಗುಂಪು ಇವತ್ತು ಕಾಂಗ್ರೆಸ್ ನೋಡಿ, ನಾವೇ ಅವರಿಗೆ ಅಧಿಕಾರ ಕೊಟ್ವಿ ನಮ್ಮ ಜ ಒಳ ಜಗಳದಿಂದ. ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರ ಕೊಟ್ಟದ್ದು ನಮ್ಮಿಂದ. ಯಡಿಯೂರಪ್ಪ ನಿಲ್ಲಿಸಿದರು, ಬಿ ಜೆ ಪಿ ಏನಾಯ್ತು ಗೊತ್ತಿದೆ. ಮೊನ್ನೆ ರೀತಿ ಅದೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅದೇ ಮಾಡಿದರು, ಏನಾಯ್ತು ಬಿ ಜೆ ಪಿ. ವಿಜಯೇಂದ್ರ ಇಳಿಸಿದರೆ ಬಿ ಜೆ ಪಿಗೆ ಹತ್ತು ಸ್ಥಾನನೂ ಬರಲ್ಲ. ವಿಜಯೇಂದ್ರನ ಪಕ್ಷದ ಅಧ್ಯಕ್ಷ ಇಳಿಸಲ್ಲ, ರಾಷ್ಟ್ರೀಯ ನಾಯಕರಿಗೆ ಗೊತ್ತಿದೆ. ವಿಜಯೇಂದ್ರ ಅಧ್ಯಕ್ಷ ಮುಂದುವರಿತಾರೆ. ಇದು ನಮ್ಮೆಲ್ಲರ ಸಹಮತದ ಒಂದು ಒಮ್ಮತ್ತಿನಂತೆ ತೀರ್ಮಾನ. ಮುಂದಿನ ವಾರ ದೊಡ್ಡ ಮಟ್ಟದಲ್ಲಿ ಸಭೆ ಮಾಡ್ತೀವಿ ಅಂತೇಳಿ ಮಾಧ್ಯಮ ಸ್ನೇಹಿತರಿಗೆ ಧನ್ಯವಾದಗಳು.